ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೂ ನಮಸ್ಕಾರ. ನಿಕ್ಲೆನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲದ ಇನಿತ ಸುದ್ದಿಗೊಂಚಲ್ನು ಸುರು ಮಲ್ತೊಂದುಲ್ಲ. ಸುದ್ದಿಗೊಂಚಲ್ಗೆ ಸ್ವಾಗತ. ಕಲಾ ಗಂಗೋತ್ರಿ ಯಕ್ಷಗಾನ ಕೇಂದ್ರ ಟ್ರಸ್ಟ್ದ ಸುವರ್ಣ ಮಹೋತ್ಸವದ ಸರಣಿ ಕಾರ್ಯಕ್ರಮವಾದ ಯಕ್ಷಗಾನ ನಾಟ್ಯ ಸಮನ್ವಯ ಕಮ್ಮಟದ ಮುಗಿತಲ ಮಾನಾದಿಗೆ ಸಂಸ್ಮರಣಾ ಲೇಸು ಬೊಕ್ಕ ಯಕ್ಷಗಾನ ಪ್ರದರ್ಶನ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನಡು ಅಂಗಾರೆ ಬಯಗ್ ನಡೆತಂಡು. 5 ವರ್ಷದ ಪುಗರ್ತೆದ ಇತಿಹಾಸನ್ ಪಡೆಯಿನ ಯಕ್ಷಗಾನ ತರಬೇತಿ ಅಧ್ಯಯನ ಕೇಂದ್ರದ ಕಲಾ ಗಂಗೋತ್ರಿ ಯಕ್ಷಗಾನ ಕೇಂದ್ರ ಟ್ರಸ್ಟ್ ತನ್ನ ಸುವರ್ಣ ಮಹೋತ್ಸವದ ಸಾಧನೆಯನ್ನು ಬಿತ್ತರಿಸಾವನ ಸರಣಿ ಕಾರ್ಯಕ್ರಮನ ವರ್ಷ ಪೂರ್ತಿ ನಡಪೊಂದುಂಡು. ಇನ್ನತ 10ನೇ ಸರಣಿ ಕಾರ್ಯಕ್ರಮನ ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನಡು ಅಂಗಾರೆ ಅಡಣೆ ಮಲ್ದಿತ್ತೇರು. ಯಕ್ಷಗಾನ ನಾಟ್ಯ ಸಮನ್ವಯ ಕಮ್ಮಟದ ಮುಗಿತಲ ಮಾನಾದಿಗೆ ಸಂಸ್ಮರಣಾ ಸಭೆಲೇಸಿಡು ದೇರಳಕಟ್ಟೆ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆದ ಅಧ್ಯಕ್ಷರು ರವೀಂದ್ರ ಶೆಟ್ಟಿ ಉಳಿದೊಟ್ಟು ಗುರ್ಕಾರ್ನ ವಹಿಸೊಂದು ಯಕ್ಷಗಾನ ಕ್ಷೇತ್ರಡ್ ಅಧ್ಯಯನ ಮಲ್ತೊಂದು ಹಿರಿಯ ಕಲಾವಿದರನ್ನು ಮಾನಾದಿಗೆ ಮಲ್ಪುನ ನೆಂಪು ಮಲ್ಪುನ ಕಾರ್ಯಕ್ರಮ ಮಲ್ಪುನವು ದೇವರ ಮೆಚ್ಚಿನ ಕೆಲಸ. ಇಂಚಿತಿ ಎಡ್ಡೆ ಬೇಲೆನ್ ಮಲ್ಪುನ ಕಲಾ ಗಂಗೋತ್ರಿದ ಪುದರು ಶಾಶ್ವತವಾದ ಒರಿಯಡ್ ನನಲಾತ ಎಡ್ಡೆ ಸಾಧನೆ ಮಲ್ಪಡು ಪಂಡದ ಎಡಬೈಕೇರು.
ಕೇಂದ್ರ ಟ್ರಸ್ಟನ್ನು ಇಷ್ಟು ವರ್ಷಗಳವರೆಗೆ ನಡೆಸಿ ಸ್ಥಾಪಿಸಿ ಅದನ್ನು ನಡೆಸಿಕೊಂಡು ಬರುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ರೀತಿಯಾಗಿ ಒಂದು ಯಕ್ಷಗಾನ ಕೇಂದ್ರ ಅದನ್ನು ಟ್ರಸ್ಟನ್ನು ಮಾಡಿಕೊಂಡು ಬಹಳಷ್ಟು ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಭಾಗದ ಈ ಸಂಸ್ಥೆ ಇನ್ನಷ್ಟು ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ. ಇದೀಗ ಸುವರ್ಣ ಮಹೋತ್ಸವ, ರಜತ ಮಹೋತ್ಸವ, ಶತಮಾನೋತ್ಸವವನ್ನು ಆಚರಿಸಿಕೊಂಡು ಸೂರ್ಯಚಂದ್ರ ಇರುವವರೆಗೆ ಈ ಒಂದು ಟ್ರಸ್ಟ್ ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತೇಳಿ ನಾನು ನಂಬತಕ್ಕಂಥ ಎಲ್ಲ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಸಂಸ್ಥೆಗೆ ಶುಭವನ್ನು ಕೋರ್ತೀನಿ. ಬಹಳ ಮುಖ್ಯವಾಗಿ ನಮ್ಮ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರವರ ಸಂಸ್ಮರಣೆ ಕೂಡ ಇಲ್ಲಿ ನಡೆಯಿತು.
ಇದೆಲ್ಲವೂ ಕೂಡ ಒಂದು ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟವರನ್ನು ಸಂಸ್ಮರಣೆ ಮಾಡುವಂಥದ್ದು ಅಥವಾ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರತಕ್ಕಂಥವರನ್ನು ಅಭಿನಂದಿಸುವಂಥದ್ದು, ಇದು ಒಂದು ದೇವರು ಮೆಚ್ಚುವ ಕೆಲಸ ಅಂತ ನಾನಾದರೂ ಭಾವಿಸ್ತೀನಿ. ಇವತ್ತು ಯಕ್ಷಗಾನ ಅಂತ ಹೇಳಿದ್ರೆ ಇದು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಪುರಾಣದ ಪುಣ್ಯ ಕಥೆಗಳನ್ನು ಒಂದು ವೇದಿಕೆಯಲ್ಲಿ, ಒಂದು ರಂಗಸ್ಥಳದಲ್ಲಿ ತೋರಿಸುವುದರ ಮೂಲಕ ನಮ್ಮಲ್ಲಿ ಒಂದು ರೀತಿಯಾದ ಧಾರ್ಮಿಕ ಭಾವನೆಯನ್ನು ಮೂಡಿಸ್ತಕ್ಕಂಥ ಒಂದು ಕ್ಷೇತ್ರ.
ಪೇಜಾವರ ಸತ್ಯಾನಂದರಾವ್ ಪಾತಿರಂದು ಹಿರಿಯ ಹವ್ಯಾಸಿ ಭಾಗವತರು ಕಟೀಲ್ ರಮಾನಂದರಾವ್ ಬೊಕ್ಕ ಹಿರಿಯ ಹವ್ಯಾಸಿ ಕಲಾವಿದರು ವರ್ಕಾಡಿ ರವಿ ಅಲೆವುರಾಯರನ ಯಕ್ಷಗಾನದ ಸಾಧನದ ಬಗೆಡು ತಿರಿಪಾದ ಅಭಿನಂದನದ ಪಾತ್ರ ಪಂಡೇರು.
ಆ ಕ್ಷೇತ್ರ ಅವರನ್ನೇ ಅರಸಿಕೊಂಡು ಬಂದುದು. ಹೀಗೆ ನಾನು ಹೇಳುವುದಕ್ಕೆ ಮಹತ್ತರವಾದಂಥ ಬಲವಾದ ಕಾರಣ ಉಂಟು. ಕಟೀಲಿನ ಬೀದಿಯ ಬದಿಯಲ್ಲಿ ಇವರ ಮೂಲ ಮನೆ. ಅಲ್ಲಿಗೆ ಉಪಾಧ್ಯಾಯರಾಗಿ ನಮ್ಮ ಪು ಶ್ರೀನಿವಾಸ ಭಟ್ ಇವರು ಕಟೀಲು ಶಾಲೆಗೆ ಉಪಾಧ್ಯಾಯರಾಗಿ ಬಂದು ಸೇರಿದರು. ಆ ಸಂದರ್ಭದಲ್ಲಿ ಅವರಿಗೆ ಉಳಕೊಳ್ಳುವುದಕ್ಕೆ ಇವರ ಮನೆಯ ಒಂದು ಭಾಗವನ್ನು ಬಿಟ್ಟುಕೊಟ್ಟಿದ್ದು. ಯಕ್ಷಗಾನದಲ್ಲಿ ಪು ಶ್ರೀನಿವಾಸ ಭಟ್ರ ಹೆಸರು ಕೇಳದವರಿಲ್ಲ. ಯಾವುದೇ ಪ್ರಸಂಗ ಇರಲಿ, ಯಾವುದೇ ಪೌರಾಣಿಕದ ಪ್ರಸಂಗಗಳ ನಡೆ ಇರಲಿ, ಕೊನೆಯದಾಗಿ ಎಲ್ಲದಕ್ಕೂ ಕೊನೆಯ ಸೊಲ್ಯೂಷನ್ ಕೊಡುವುದಕ್ಕೆ ಸಮರ್ಥನೀಯ ವ್ಯಕ್ತಿ ಯಕ್ಷಗಾನದಲ್ಲಿ ಆ ಕಾಲದಲ್ಲಿ ಪು ಶ್ರೀನಿವಾಸ ಭಟ್ರು. ಹಾಗೆ ಅವರ ಸಂಪರ್ಕದಿಂದ ಯಕ್ಷಗಾನ ಕಲಿಯಬೇಕು ಎಂಬಂತಹ ಆಸಕ್ತಿ ರಮಾನಂದರಾಯರಿಗೆ ಪ್ರಾರಂಭವಾಯಿತು.
ಅಗಲ್ದು ಪೋಯಿನ ಪುಗರ್ತದ ಹಿರಿಯ ಭಾಗವತರು ಬೊಟ್ಟಿಕೇರಿ ಪುರುಷೋತ್ತಮ್ ಪೂಂಜರಿನ ಬಗೆಟ್ ಭಾಗವತರು ರಾಜಾರಾಮ್ ಹೊಳ್ಳ ಕೈರಂಗಳ ನುಡಿನ ಮನದ ಪಾತ್ರ ಪಂಡೇರು.
ರಾಮಾಯಣ ಇರಬಹುದು, ಮಹಾಭಾರತ ಇರಬಹುದು, ಯಾವುದು ಇರಬಹುದು, ನೇರವಾಗಿ ಪ್ರಸಂಗವನ್ನೇ ಕಾವ್ಯವನ್ನೇ ಭಟ್ಟಿಗಳಿಸಲಿಲ್ಲ. ಈಗ ರಾಮಾಯಣದ ಕಥೆ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ. ಆದರೆ ಪೂಂಜರ ಪ್ರಸಂಗಗಳಲ್ಲಿ ಅದಕ್ಕೊಂದು ಹೊಸತೇ ರೂಪ ಇದೆ. ಪ್ರಸಂಗಗಳಲ್ಲಿ ಅಥವಾ ಕಾವ್ಯಗಳಲ್ಲಿ ಯಾವುದು ಅಲಕ್ಷಿತವಾದಂಥ ಅಥವಾ ಒಂದು ಪೋಷಕ ಪಾತ್ರವಾಗಿ ಬರುವಂಥ ಒಂದು ಪಾತ್ರ, ಉದಾಹರಣೆಗೆ ರಾಮಾಯಣದಲ್ಲಿ ಬರುವಂಥ ಒಂದು ತಾಟಕೆ ಇರಬಹುದು, ಅಥವಾ ರಾಮಾಯಣದಲ್ಲಿ ಇನ್ನೊಂದು ಕೆಲವು ಇವನು ಕಬಂಧ ಇರಬಹುದು, ಶಬರಿ ಇರ್ಬೋದು. ಇದೆಲ್ಲ ಕಾವ್ಯವನ್ನು ನೋಡಿದಾಗ ಒಂದು ಪೋಷಕ ಪಾತ್ರವಾಗಿ ಬರುತ್ತದೆ ಹೊರತು ಅದರ ಮೂಲ ಏನು, ಅವರು ಯಾಕೆ ಹಾಗೆ, ಎಲ್ಲಿಯೂ ಸಿಕ್ಕುವುದಿಲ್ಲ ನಮಗೆ ಕತೆ. ಆದರೆ ಪೂಂಜರಿಗೆ ಅವರ ಗುರುಗಳಾದಂಥ ಆನೆಗುಂಡಿ ಗಣಪತಿ ಭಟ್ಟರು ಒಂದು ಮಾತು ಹೇಳಿದರಂತೆ, ನೀನು ಯಾಕೆ ಪ್ರಸಂಗಕ್ಕೆ ಬೇರೆ ಬೇರೆ ಕಾಲ್ಪನಿಕ ಕಥೆಗಳನ್ನು ಯಾಕೆ ಹುಟ್ಟು ಹಾಕಿ ಬರೆಯುತ್ತಾ ಇದ್ದಿ, ಬೇಡ, ನಮ್ಮ ಕಾವ್ಯಗಳನ್ನೇ ನೀನು ಆಳವಾಗಿ ಅಭ್ಯಾಸ ಮಾಡಿದರೆ ಅದರಲ್ಲಿ ಹೆಕ್ಕಿ ತೆಗಿಲಿಕ್ಕೆ ಎಷ್ಟೋ ರತ್ನಗಳುಂಟು, ಅದನ್ನು ಹೆಕ್ಕಿ ತೆಗಿ ಅಂತ ಹೇಳಿದ್ರಂತೆ. ಅದನ್ನು ಶಿರಸಾವಹಿಸಿದ ಪೂಜ್ಯರು ಅವರು ಕೊಟ್ಟಂತಹ ಕಾಣಿಕೆ ಅದು ನಿಜವಾಗಿಯೂ ಯಕ್ಷಗಾನದ ಲೋಕಕ್ಕೆ ಅದೊಂದು ದೊಡ್ಡ ಕೊಡುಗೆಯಾಗಿ ಇವತ್ತು ಲಭ್ಯ ಇದೆ. ಆದರೆ ಏನು ಮಾಡೋದು, ಪೂಂಜರು ನಮಗೆ ಬಟ್ಟಲಿನಲ್ಲಿ ಅನ್ನವನ್ನು ಪದಾರ್ಥವನ್ನು ಎಲ್ಲವನ್ನು ಹಾಕಿ ಕಲಸಿ ಇಟ್ಟು ನಮ್ಮ ಮುಂದೆ ಹಿಡಿದಿದ್ದಾರೆ. ನಾವು ಅದನ್ನು ತಿನ್ನಬೇಕಷ್ಟೇ.
ಕೊಲ್ಯ ಬ್ರಹ್ಮಶ್ರೀ ನಾರಾಯಣಗುರು ಮಂದಿರದ ಗೌರವ ಅಧ್ಯಕ್ಷರು ಗೋಪಾಲಕೃಷ್ಣ ಸೋಮೇಶ್ವರ, ಟ್ರಸ್ಟ್ ಅಧ್ಯಕ್ಷರು ವೇಣುಗೋಪಾಲ್ ಕೊಲ್ಯ, ನಾಟ್ಯ ಸಮನ್ವಯ ಕಮ್ಮಟದ ನಿರ್ದೇಶಕರು ಸುರೇಶ್ ರಾವ್ ಕೋಟೆಕಾರ್ ಮಲ್ಲಬಿನಿರಾದ ಕಾರ್ಯಕ್ರಮಕ್ಕೆ ಎಡಬೈಕೆರು. ಕಲಾಗಂಗೋತ್ರಿ ಯಕ್ಷಗಾನ ಕೇಂದ್ರ ಟ್ರಸ್ಟ್ ಕಾರ್ಯದರ್ಶಿ ದಯಾನಂದ್ ಪಿಲಿಕೂರು, ಕೋಶಾಧಿಕಾರಿ ಕೆಎ ಶೆಟ್ಟಿ ಬೊಕ್ಕ ಪದಾಧಿಕಾರಿಗಳು ಕಾರ್ಯಕ್ರಮದ ಮುತಾಲಿಕೆಡಿತ್ತರು. ಹಿರಿಯ ಹವ್ಯಾಸಿ ಭಾಗವತರು ಕಟೀಲ್ ರಮಾನಂದರಾವ್ ಬೊಕ್ಕ ಹಿರಿಯ ಹವ್ಯಾಸಿ ಯಕ್ಷಗಾನ ಕಲಾವಿದರು ವರ್ಕಾಡಿ ರವಿ ಅಲೆವೂರಾಯರಿಗೆ ಈ ಪೊರ್ತು ಮಾನಾದಿಗೆ ಮಲ್ತೇರು. ಟ್ರಸ್ಟ್ ಅಧ್ಯಕ್ಷರು you Satish Karanth ಎತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಪಂಡಿರು. ಟ್ರಸ್ಟಿ ಕೆ ಸದಾಶಿವ ಸಭೆ ತಾರಿಕೆ ಮಲ್ತೇರು. ಸುದ್ದಿಗೊಂಚಲ್ಗ್ ಸ್ವಾಗತ. Kudla Malabar gold and diamonds Falnir ಮಡಿಗೇಡು ವಿಶ್ವ ಹಸಿವು ನಿವಾರಣಾ ದಿನ ಕಾರ್ಯಕ್ರಮನ ಅಂಗಾರ ಬೇಗ ನಡಪಾಯರು. ಕುಡ್ಲದ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಫಳ್ನೀರ್ ಮಳಿಗೆಡು ವಿಶ್ವ ಹಸಿವು ನಿವಾರಣಾ ದಿನ ಕಾರ್ಯಕ್ರಮನ ಅಂಗಾರ ನಡಪಾಯರು. ಕಾರ್ಯಕ್ರಮ ಮಲ್ಲಬಿನರಾದ ಪಾಲ್ಪಡೆಯಿನ ದಕ್ಷಿಣ ಕನ್ನಡ ಜಿಲ್ಲಾ ಆಹಾರ ಬೊಕ್ಕ ನಾಗರಿಕ ಪೂರೈಕೆ ಇಲಾಖೆದ ಉಪನಿರ್ದೇಶಕರು ಹೇಮಲತಾ, ಹಸಿವು ಮುಕ್ತ ಕರ್ನಾಟಕ ಯೋಜನೆಗಾದ ಸರ್ಕಾರ ದಿಂಜ ಕಾರ್ಯಕ್ರಮಲಿನ ಅಟಣೆ ಮಾಡ್ತದೆ. ಈ ನಿಟ್ಟಿಡು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಸಮೂಹ ಸಂಸ್ಥೆಲು ತಂಕ್ಲಿನ ಸಿಎಸ್ಆರ್ ನಿಧಿ ತೊಟ್ಟಿಗೆ ಹೆಚ್ಚುವರಿ ಅನುದಾನ ಬಡವರಿಗೂ ಕೊರಂದುಪ್ಪುನಿ ಶ್ಲಾಘನೀಯ ಪಂಡ ತೆರಿಪಾಯರು.
I would say that I'm blessed to be the part of this event today because it's hunger-free world. The Malabar Gold has been launching some more meals to be provided for the hunger. It is reaching so many people. As a officer who is working in our state sector, we have a lot of schemes.
ಬಡತನ ಹೋಗಿಸ್ಲಿಕ್ಕೆ ಅಂತ ಹೇಳಿ ಜನರಿಗೆ ಅನ್ನಭಾಗ್ಯ ಯೋಜನೆ ಅಡಿ ಫ್ರೀ ಉಚಿತ ಅಕ್ಕಿ ಕೊಡೋದಾಗಲಿ, lot of schemes are there state ಸೆಕ್ಟರಿಂದ launch ಮಾಡ್ತಾ ಇದ್ವಿ. ಆದರೆ CSR ಆ್ಯಕ್ಟಿವಿಟೀಸಲ್ಲಿ as for my knowledge concerned, ಎಷ್ಟೋ ಜ್ಯುವೆಲರಿ ಶಾಪ್ಸಿಗೆಲ್ಲ ನಾವು ಹೋಗ್ತೀವಿ, we just bother to purchase the jewellery and we don't even mind what all the activities they are involved, ಬಂದುಬಿಡ್ತೇವೆ ಸುಮ್ಮನೆ. ದಟ್ ಇವರು ಎಷ್ಟೊಂದು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ಡ್ ಇದ್ದಾರೆ ಅಂತ ಹೇಳಿದರೆ, ಜನರಲಿ ನಾವು ಎಲ್ಲರೂ ಪ್ರಾಫಿಟ್ ಓರಿಯೆಂಟೆಡ್ ಆಗಿರ್ತೀವಿ ಪರ್ಸ್ನಲಿ ಲೈಫಲ್ಲಿ. ಆದ್ರೂ ಇವರು ಬರುವಂಥ ಅವರ 5% ಶೇರ್ನ ಪ್ರಾಫಿಟ್ನ ಅಲ್ಲಿ ಸೋಷಿಯಲ್ ಆ್ಯಕ್ಟಿವಿಟೀಸಿಗೆ ಇನ್ವಾಲ್ವ್ ಮಾಡ್ತಾರೆ ಅಂತ ಅಂದರೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಜೊತೆ ಜೊತೆ ಅವರು ಅವರ ಕೈ ಜೋಡಿಸ್ತಾ ಇದ್ದಾರೆ to eradicate hunger. It's really tremendous work. I should appreciate you people and for the Malabar, outstanding, tremendous stands for involving themselves in all these social activities. And the second thing, to say something about Malabar Gold Jewellery ಅಂದರೆ, my mother should be called as a ambassador for Malabar ಅಂತ ಹೇಳ್ಬೇಕು. ಯಾಕಂದರೆ she purchase all the gold jewelleries from Malabar only, because maybe as he said the hospitality of the staffs, ಅವರು ತೋರಿಸುವಂಥ ಆತ್ಮೀಯತೆ, ಆ ಪೇಷನ್ಸ್ ಕಳ್ಕೊಳ್ದೇನೆ ಅಟೆಂಡ್ ಮಾಡೋ ರೀತಿ ಎಲ್ಲ it's like wonderful ಅಂತಲೇ ಹೇಳ್ಬೋದು. So I really thankful for you people that you gave me the opportunity to be a part of your function today.
Kudla ಮಹಾನಗರ ಪಾಲಿಕೆದ ನಗರ ಯೋಜನೆದ ಅಧಿಕಾರಿ ಚಿತ್ತರಂಜನ್ ದಾಸ್ ಪಾತಿರೊಂದು ಜಾಗತಿಕ ಹಸಿವು ಸೂಚ್ಯಂಕಡು ಭಾರತ 125 ದೇಶದ ಪೈಕಿಡು 119ನೇ ಸ್ಥಾನಡುಂಡು. ಈ ಸ್ಥಿತಿಯದ್ದು ಸುಧಾರಣೆ ಯಾವಡಾತನ ಪಂಡ ತೆರಿಪಾಯರು.
ನಮ್ಮ ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಮುಖಾಂತರ ಅರ್ಬನ್ ಹೋಮ್ಲೆಸ್ಗಳಿಗೆ ಒಂದು ಶೆಲ್ಟರ್ಸ್ ಇದೆ. ಆ ಶೆಲ್ಟರಲ್ಲಿ ಇರುವಂಥ ಇನ್ಮೇಟ್ಸ್ಗಳಿಗೆ ಫುಡ್ಸ್ ಕೊಡುವಲ್ಲಿ ನಮ್ಮ ಮಲಬಾರ್ ಗೋಲ್ಡ್ ಇನ್ವಾಲ್ವ್ ಆಗಿದೆ. ಇಲ್ಲಿ ಬರೀ ಒಂದು ಆ್ಯಕ್ಟಿವಿಟಿ ಥರ ಇಲ್ಲ, ಅವರಿಗೊಂದು ಕೊಡಬೇಕು ಅಂತಲ್ಲ, ಕ್ವಾಲಿಟಿ ಫುಡ್ ಅವರಿಗೆ ಸಿಗ್ತಾ ಇದೆ. ಅವರ ಫೀಡ್ಬ್ಯಾಕ್ಸ್ ನಾವು ರೆಗ್ಯುಲರ್ ಕಲೆಕ್ಟ್ ಮಾಡ್ತಿದ್ವಿ, ಹೇಗಿದೆ ಫುಡ್ಡು, ಚೆನ್ನಾಗಿದೆಯಾ, ಏನಾದ್ರು ಸಮಸ್ಯೆ ಇದೆಯಾ, ನೋ ಕಂಪ್ಲೇಂಟ್ಸ್, ಒಳ್ಳೆಯದೆ. ಇದನ್ನು ನಾವು ನಮ್ಮ ಸ್ಟೇಟ್ ಪ್ರೋಗ್ರಾಮಲ್ಲೆಲ್ಲ ಹೇಳ್ತಾ ಇರ್ತೇವೆ. ನಮ್ಮಲ್ಲಿ ಆ್ಯಕ್ಚುಲಿ ಈ ಸ್ಕೀಮಲ್ಲಿ ನಾವು ಫುಡ್ ಕೊಡಬೇಕು ಅಂತಿದೆ, ಆದರೆ ಇಲ್ಲಿ ಡೋನರ್ಸ್ ಅಂದರೆ ಮಲಬಾರ್ ಗೋಲ್ಡೇ ಪ್ರೊವೈಡ್ ಮಾಡ್ತಿರುವಂಥ ಇನ್ಫಾರ್ಮೇಷನ್ಸ್ಗಳನ್ನು ನಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ ಶೇರ್ ಮಾಡಿದ್ದೇವೆ. ಎಲ್ಲರಿಂದ ಅಪ್ರಿಷಿಯೇಷನ್ ಸಿಕ್ಕಿದೆ. Thank you Malabar Gold. ಮತ್ತೊಂದು ವಿಚಾರ, ವರ್ಲ್ಡ್ ಹಂಗರ್ ಇಂಡೆಕ್ಸಲ್ಲಿ ಭಾರತ 125 ಕಂಟ್ರೀಸಲ್ಲಿ 111ನೇ ಪ್ಲೇಸಲ್ಲಿದೆ, 111ನೇ ಪ್ಲೇಸಲ್ಲಿದೆ. ಅದನ್ನು ಇನ್ನು ಫಸ್ಟ್ ಅಂದರೆ ಬೆಸ್ಟ್, ಲೀಸ್ಟ್ ನಂಬರ್ ಅಂದರೆ ವರ್ಸ್ಟ್ ಅಂತ. ನಮ್ಮದು 111ನೇ ಪ್ಲೇಸಲ್ಲಿದೆ. ಬಟ್ ಈಗ ಈ 111ರಿಂದ ನೆಕ್ಸ್ಟ್ ಲೆವೆಲ್ ಮೇಲೆ ಅಪ್ವರ್ಡ್ ಮೂವ್ಮೆಂಟ್ಸಿಗೆ ಬರೀ ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಂದ ಎಫರ್ಟ್ ಸಾಕಾಗಲ್ಲ. ಅದರೊಟ್ಟಿಗೆ ಈ ಥರ CSR initiative ಮುಖಾಂತರ ಹೆಲ್ಪ್ ಮಾಡಿದರೆ ನಾವು ಆದಷ್ಟು ಬೇಗನೆ ಮೂವಿಂಗ್ ಟುವರ್ಡ್ಸ್ ಫಸ್ಟ್.
ಫರಂಗಿಪೇಟೆದ ಸೇವಾಂಜಲಿ ಟ್ರಸ್ಟ್ದ ಪ್ರಮುಖರು ಕೃಷ್ಣಕುಮಾರ್, ಸೌದಿ ಅರೇಬಿಯಾದ ಎಫ್ವಿ ಹೆಲ್ಪ್ ಇನ್ ಸೌದಿ ಅರೇಬಿಯಾದ ಸಂಸ್ಥಾಪಕರು ಬೊಕ್ಕ ಕೆಯುಎಂಎ ಕರ್ನಾಟಕ ಘಟಕದ ಮುಖ್ಯಸ್ಥರು ಮೊಹಿಯುದ್ದೀನ್ ಕಾರ್ಯಕ್ರಮದ ಪಾಲ್ಪಡೆದು ಪಾತಿರೇರು. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ the ಫಳ್ಳಿ showroom the store head Sharath Chandran, ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕರು ಶೇಖ್ ಫರ್ಹಾನ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಇದೇ ಹೊರತು ಸಂಸದ ವತಿರ್ದು ವಿಶ್ವ ಹಸಿವು ನಿವಾರಣಾ ದಿನದ ಪ್ರಮಾಣ ವಚನ ಸಂಸದ ಪ್ರತಿನಿಧಿ ನಿಹಾಲ್ ಬೋಧಿಸಾಯರು.
I pledge to work tirelessly towards a world free from hunger, where every individual has access to nutritious food. I stand in solidarity with my suffering brothers and sisters, committed to their welfare and well-being through advocacy, action, and compassion. I will strive to eradicate hunger, supporting those dedicated to this cause. Of all our collective efforts, ensuring the satisfaction of all in pursuit of a nourished world.
ಸುದ್ದಿಗೊಂಚಲ್ಗೆ ಸ್ವಾಗತ. ಉಳ್ಳಾಲ ವಲಯ ಬಂಟರ ಸಂಘದ 22ನೇ ವಾರ್ಷಿಕ ಮಹಾಸಭೆ ಅಸೇಗೋಳಿ ಬಂಟರ ಭವನಡು ಐತಾರ ಮಧ್ಯಾಹ್ನ ನಡೆದನು. ರಜತ ಸಂಭ್ರಮಕ್ಕೆ ತಯಾರಾವೊಂದು ಪುನಃ ಉಳ್ಳಾಲ ವಲಯ ಬಂಟರ ಸಂಘದ ವಾರ್ಷಿಕ ಮಹಾಸಭೆನು ಅಸೇಗೋಳಿ ಬಂಟರ ಭವನಡು ಐತಾರ ಮಧ್ಯಾಹ್ನ ಅಡಣೆ ಮಲ್ದಿದ್ದೇರು. ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರು ಸುರೇಶ್ ಚೌಟ ಮಹಾಸಭೆದ ಗುರ್ಕಾರ್ಮನೆ ವಹಿಸೊಂದು ತುಡರ್ ಬೆಳಗಾದು ಮಹಾಸಭೆಗೆ ಚಾಲನೆ ಕೊರ್ದು ಉಳ್ಳಾಲ ವಲಯ ಬಂಟರ ಸಂಘ 2025ಕ್ಕೆ ರಜತ ಸಂಭ್ರಮಕ್ಕೆ ತಯಾರಾವೊಂದುಂಡು. ಇನ್ನಕ್ಕೆ ಬೋರ್ಡಾದ ಬೊಳ್ಯಗುತ್ತು ವಿವೇಕ್ ಶೆಟ್ಟನ ಗುರ್ಕಾರ್ಮೆಡು ರಜತ ಸಂಭ್ರಮ ಸಮಿತಿಲ್ಲ ರಚನೆ ಮಲ್ತದ. ಬಂಡರ ಭವನದ ರಡ್ಡನೇ ಅಂತಸ್ತದ ಕಾಮಗಾರಿಲ ಮಲ್ತದ ಮಾತಾ ಸೌಲಭ್ಯದ ರಡ್ಡನೇ ಅಂತಸ್ತನ್ನು ನಿರ್ಮಿಸಾದ ಸಮಾಜಕ್ಕೆ ಅರ್ಪಣೆ ಮಲ್ಪೆರೆ ಉಲ್ಲ ಪಂಡ ತೆರಿಪಾಯರು.
ನಮ್ಮ ಸಂಘದ ಕಟ್ಟಡ ಸಮಿತಿ ಅಧ್ಯಕ್ಷರಾದ ವಿವೇಕ್ ಶೆಟ್ಟಿ ಆರ್ನ ಮುತಾಲಿಕೆಡೆ ಇಂದು 2018 ಇಸವಿಗೆ ಲೋಕಾರ್ಪಣೆ ಆನಾಗ ನಮ್ಮ ಕಟ್ಟಡದ ಕೆಲವೊಂದು ಕೆಲಸಗಳು ಒರಿದು ಹೋದರು. ಅವು ನಮ್ಮ ದುಮ್ಮದ ಅಧ್ಯಕ್ಷರು ಜಿತೇಂದ್ರ ಶೆಟ್ಟಿ ಗೊತ್ತುಂಟು. ಪೂರ್ಣ ಪ್ರಮಾಣದ ನಮ್ಮ ಕಟ್ಟಡ ವ್ಯವಸ್ಥಿತವಾದ ಸಜ್ಜಾತದೆ. ದಯಪಂಡ ಇಡೀ ನಂಗೆ ಆದಾಯದ ಮೂಲ ಬಂಡ ಮದಿಮೆ. ನಮ್ಮ ಹಾಲ್ ಏತು ಮದಿಮೆ ಕಾರ್ಯಕ್ರಮಗಳು ಆಪುನ ಐತಮಿತ್ತ ನಮ್ಮ ಆದಾಯ ಒಂದೊಂದುಂಡು. ಇನಿ ಪೂರ್ಣ ಪ್ರಮಾಣಡು ನಮ್ಮ ಕಟ್ಟಡ ಆವಂದೆ ನಂಗೆ ಆದಾಯ ಅಂತ ಕೊರತೆ ಆದ. ನನ್ನ ದುಮ್ಮದ ವರ್ಷಡು 25ನೇ ವರ್ಷದ ನಮ್ಮ ಪಾದಾರ್ಪಣೆ ಮತ್ತೊಂದಿಲ್ಲ. ಈ ಸಂದರ್ಭದಲ್ಲ ನಮ್ಮ ಕಟ್ಟಡದ ಪೂರ್ತಿ ಕೆಲಸವನ್ನು ಮಲ್ಪಡುವುದು ಮಲ್ಪಡ ಒಂಜಿ ನಮ್ಮ ಮನಸ್ಸುಂಡು. ನೆಕ್ಕೆ ನಿಖಿಲ ಸಹಾಯ ಸಹಕಾರಗಳು ಕೋರೊಂದು ನಿಖಿಲ ತನು ಮನ ಧನತ ಸಹಾಯಗಳು ಅಪೇಕ್ಷೆ ಮಲ್ತೊಂದುಲ್ಲ ಬಂದರೆ ಪ್ರತಿಯೊಂದು ಗ್ರಾಮಗಳ ಆಣಿ ನಮ್ಮ ಕಟ್ಟಡ ಅಣಗ ಏನ ಒಂಜಿ ದಂಪತಿಲೆನ ಪಟಪಡನಂಚಿನ ಒಂಜಿ ವಿಚಾರ 50,000 1 ಲಕ್ಷದ ಅಂಚಿನ ದುಡ್ಡು ಕೊಡ್ದು ತಿತ್ತವಳ್ಳು ಮಿತ್ತವಳ್ಳು ಒಂಜಿ ಪಟಪಡನಂಚಿನ ಕಾರ್ಯಕ್ರಮ ಇರ್ತದೆ. ಐನೇ ನಮ್ಮ ಪ್ರತಿ ಗ್ರಾಮಗಳ ಇನ್ನು ಮುಂದುವರಿಸೋದು ಪೋಯಿ ಆಣಿದ ದಿನಕುಲೆಡ ಏರಿಗೆ ಕೊರಿಯರ್ ಆತದ ಕೊರ್ಪುನಂಚಿನ ಸಾಧ್ಯತೆ ಇರ್ತದೆ. ಕೆಲವು ಜನ ಬಾಕಿ ಆದ ಬೋದಂತ ನಕ್ಲು ಉಪ್ಪೇರಿ. ಪ್ರತಿ ಗ್ರಾಮದ ಅಧ್ಯಕ್ಷರ ನಕ್ಲು ಈಸಿ ನಕ್ಲು ಅವು ಗ್ರಾಮದ ಒಂಜಿ 10 ಜನತ ಪುದರ್ನಾಲ ತೆರಿಪಾಲೆ.
ದ್ವಿತೀಯ ಪಿಯುಸಿಡು 5ನೇ ರ್ಯಾಂಕ್ ಪಡೆಯಿನ ಶಾಶ್ವತಿ ಶೆಟ್ಟಿ 300, ಕರಾಟೆಡು ರಾಷ್ಟ್ರಮಟ್ಟದ ಪದಕ ಪಡೆಯಿನ ಅಭಿಕ್ಷಾ ಶೆಟ್ಟಿ ಬೋಳ್ಯಾರ್ ಮೊಕ್ಲೆಗ್ ಈ ಪೊರ್ತು ಅಭಿನಂದನೆ ಸಂದಾಯರು. ಮಾಜಿ ಅಧ್ಯಕ್ಷರು ಜಯರಾಮ್ ಸಾಂತಾ ಬೊಕ್ಕ ಹಿರಿಯ ಸದಸ್ಯರು ಕೃಷ್ಣ ಶೆಟ್ಟಿ ತಾಮಾರ್ ಸಲಹೆ ಸೂಚನೆ ಕೊರಿಯರು. ಜೊತೆ ಕಾರ್ಯದರ್ಶಿ ರಮೇಶ್ ರೈ ಪಟ್ಟೋರಿ ಬೊಕ್ಕ ಪದಾಧಿಕಾರಿಗಳು ಕಾರ್ಯಕ್ರಮದ ಮುತಾಲಿಕಿಡಿದ್ದರು. ಸಂಘಟನಾ ಕಾರ್ಯದರ್ಶಿ ಆನಂದ್ ಶೆಟ್ಟಿ ಸಭೆ ನಿಂತ್ಕೊಂಡು ಸಭೆ ಸ್ಥಾರಿಗೆ ಮಲ್ತೇರು. ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ ಮೇಲಾಂಟ ವಾರ್ಷಿಕ ವರದಿ ಮಂಡಿಸಾಯರು.
2022ರಿಂದ 2024ರವರೆಗೆ ಹಾಲಿನ ಕಟ್ಟಡದಲ್ಲಿ ಎಷ್ಟು ಅಭಿವೃದ್ಧಿಯಾಗಿದೆ, ಯಾವುದಕ್ಕೆ ಎಷ್ಟು ಖರ್ಚಾಗಿದೆ? ಸದ್ಯ ಮೂಲ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಮಲ್ತೇಜಿ ಯೋಜನೆ ಪಾಡ್ದಂತಂದ್ರೆ ಮೂಲ ಕಾರ್ಯಕ್ರಮ ಮಲ್ತೇಜಿ ಇಜ್ಜಿನ ಪನ್ಪುನಕ್ಕೆ 2020 ಲಾಸ್ಟ್ ಸುರುಟು ನಮ್ಮ ಒಂಜಿ ಈ ಸಂಘ ಬೋರ್ಡತೆ ಜನರೇಟರ್ ಒಂಜಿ ಪರ್ಚೇಸ್ ಮಾಡ್ತದ ಸುಮಾರು 9 ಲಕ್ಷ ರೂಪಾಯಿ ವೆಚ್ಚಡು. ಅವಲೈಕ್ ತುಂಬ ಯಕ್ಷಗಾನದ ಒಂದು ಪ್ರದರ್ಶನ ಕೊಡ್ತು ಐಟು ಸುಮಾರು ಒಂಜಿ 5 ಲಕ್ಷ ರೂಪಾಯಿ ಬೈದರೆ ಐದು ಒಂಜಿ 2 ಲಕ್ಷ ರೂಪಾಯಿ ಅಧ್ಯಕ್ಷರು ಪಾಡ್ತೇನೆ. ಅಂಚಾದ ಒಟ್ಟು ವಿವೇಕ್ ಶೆಟ್ಟರ್ಲ ಒಂಜಿ 2 ಲಕ್ಷ ರೂಪಾಯಿ ಕೊಡ್ತೇನೆ. ಅಂಚ ಒಟ್ಟು ಒಂದು 9 ಲಕ್ಷಡು ನಮ್ಮ ಒಂಜಿ ಜನರೇಟರ್ದ ವ್ಯವಸ್ಥೆ ಮಾಡ್ತದ. ಅವೇ ಅಭಿವೃದ್ಧಿ ಬೇತೆ ಅಭಿವೃದ್ಧಿ ಅಂತ ಅಲ್ಲ ಮಾಡ್ತೀವಿ. ಮೂರನೇ ಪ್ರಶ್ನೆ, 2022ರಿಂದ 2024ರವರೆಗೆ 14 ಗ್ರಾಮಗಳಲ್ಲಿ ಎಷ್ಟು ಸಂಘಟನೆಯಾಗಿದೆ, ಸಂಘ ರಚನೆ.
ಕೋಶಾಧಿಕಾರಿ ಜಗದೀಶ್ ಸುಲಾಯ ಲೆಕ್ಕಪತ್ರ ಮಂಡಿಸಾಯರು. ಸಿರಿ ಒಕ್ಕೂಟದ ನಿರ್ದೇಶಕರು ಗೀತಾ ಶೆಟ್ಟಿ ಸಿರಿ ಒಕ್ಕೂಟದ ವರದಿ, ಯುವ ವಿಭಾಗದ ಅಧ್ಯಕ್ಷರು ಸಂತೋಷ್ ಶೆಟ್ಟಿ ಯುವ ವಿಭಾಗದ ವರದಿ, ಮಹಿಳಾ ವಿಭಾಗದ ಉಪಾಧ್ಯಕ್ಷರು ಸರೋಜಿನಿ ರೈ ಮಹಿಳಾ ವಿಭಾಗದ ವರದಿ, ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರು ರಿತೇಶ್ ಶೆಟ್ಟಿ ಸಾಂಸ್ಕೃತಿಕ ವಿಭಾಗದ ವರದಿನ ಸಭೆಗೆ ಮಂಡಿಸಾಯರು. ಉಪಾಧ್ಯಕ್ಷರು ಜಗದೀಶ್ ರೈ ಸೊಲ್ಮೆ ಸಂದಾಯರು. ಸುದ್ದಿಗೊಂಚಲ್ಗೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ದ ಕುಡ್ಲ ತಾಲೂಕು ಘಟಕದ ವತಿರ್ದು ಹಿರಿಯ ಕವಿ ಮನೆ ಭೇಟಿ ಸರಣಿ ಕಾರ್ಯಕ್ರಮಡು ಮೇ ತಿಂಗೋಲ್ದ ಇಲ್ಲದ ಭೇಟಿ ಕಾರ್ಯಕ್ರಮಡು ಕೋಟೆಕಾರ್ ಮಾಡೂರುದ ಹಿರಿಯ ಕವಿ ಕುಳವರ್ಮ ಶಂಕರ್ ಶರ್ಮರಣ ಇಲ್ಲಳೆ ಐತಾರ ಭೇಟಿ ಕಾರ್ಯಕ್ರಮ ನಡಪಾದು ಮಾನಾದಿಗೆ ಸಂದಾಯರು. ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ದ ಕುಡ್ಲ ತಾಲೂಕು ಘಟಕದ ವತಿರ್ದು ಪ್ರತಿ ತಿಂಗೋಲ್ ಹಿರಿಯ ಕವಿಕ್ಲನ ಇಲ್ಲಡೆ ಭೇಟಿ ಕೊರ್ದು ಮಾನಾದಿಗೆ ಮಲ್ಪುನ ಹಿರಿಯ ಕವಿ ಮನೆ ಭೇಟಿ ಸರಣಿ ಕಾರ್ಯಕ್ರಮ ನಡಪೊಂದುಲ್ಲೇರು. ಮೇ ತಿಂಗೋಲ್ದ ಹಿರಿಯ ಕವಿ ಮನೆ ಭೇಟಿ ಕಾರ್ಯಕ್ರಮಡು ಕೋಟೆಕಾರ್ ಮಾಡೂರು ನಿವಾಸಿ ಹಿರಿಯ ಕವಿ ಕುಳಮರ್ವ ಶಂಕರ್ ಶರ್ಮರನ ಇಲ್ಲಡೆ ಐತಾರ ಭೇಟಿ ಕೊರಿಯರು. ಶಂಕರ್ ಶರ್ಮರನ ಇಲ್ಲದಕ್ಲು ಅಭಿಮಾನಿಲನ ಉಪಸ್ಥಿತಿಡು ಕುಡ್ಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿರ್ದು ಅರೆಗು ಮಾನಾದಿಗೆ ಮಂತೇರು.
ಸೃಷ್ಟಿ ಕಾರ್ಯಕ್ಕೆ ನನ್ನನ ಯೋಜಿಸಿದೆ ಜೀವರ ನೀನೆ ಪಾಲಿಸುವೆ. ನನ್ನ ಸುಜ್ಞಾನ ಕ್ರಿಯಾಬಲದುನ್ನತಿಗೆ ಲೋಕಗಳೊಳೆಲೆ ಸಂಪನ್ನ ಗುಣನಿಧಿ ನೀನೆ ಕಾರಣ ಪುರುಷನಾಗಿರುವೆ. ಸುರರ ಮಾತೆಗೆ ಮಗನೆನಿಸಿ ನಿರ್ಜರರ ಬಲವನ್ನು ವೃದ್ಧಿಸಿದೆ. ಜಗವರಿಯಲವರ ಸಹಾಯ ಕೊದಗಿದೆ ಕಷ್ಟಕಾಲದಲ್ಲಿ. ತುರುಳ ರಾಕ್ಷಸರ ಜನಹದ ಶಶಿರನ ಬದೆಗೂಸುಗವೇ ದಶರಥ ನರಪತಿಗೆ ಮಗನಾಗಿ ಜನಿಸಿದೆ ರಾಮನಾಮದಲ್ಲಿ. ಗೆಯನು ನಿನ್ನ ಭಾಷಿತ ಗಂಧದಲ್ಲಿ ವಾಸಿಸಿದೆ. ನೀ 11,000 ವರುಷ ಕಾಲವ ಸುಂದರೆಯೊಳಿನ್ನು.
ಇಂದು ಸನ್ನಿಭ ವಿಷ್ಣು ಲೋಕಕ್ಕೆ ಬಂದು ಸೇರಲು ಬಯಸು ದಿವಿಷದ ವೃಂದವಾನಂದಿಸುವುದಿನ್ನು ಸನಾತರವೆಂದು.
ಶಂಕರ ಶರ್ಮೆರು ರಚನೆ ಮಲ್ತಿನ ಕುಮಾರೇಶ್ವರ ಚರಿತ್ರೆ, ಬಾಮಿನಿ ಷಟ್ಪದಿದ ಉತ್ತರಕಾಂಡ, ಕಾವ್ಯಧಾರ ವಿಶೇಷ ಕೃತಿಗಳು ಇಂಚಿತ್ತಿನ ಹಿರಿಯ ಕವಿಕ್ಲೆನ ಬರವಣಿಗೆ ಶೈಲಿ ಜನಕ್ಲೆಗ್ ತೆರೆವುಲೆಕ ಆವಡು ಪಂಡದು ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಮಾರ್ಗದರ್ಶಿ ಸದಸ್ಯರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ಅಭಿನಂದನೆದ ಪಾತ್ರ ಪಂಡೇರು. ಕುಡ್ಲ ತಾಲೂಕು ಘಟಕದ ಅಧ್ಯಕ್ಷರು ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಪಾತಿರೊಂದು ಇಂಚಿತ್ತಿ ಹಿರಿಯ ಸಾಹಿತಿಲೇನು ಪರಿಷದ್ ವತಿರ್ದು ಮಾನಾದಿಗೆ ಮಲ್ಪನವು ತಂಕ್ಲೆಗ್ ಪೆರ್ಮೆ ಪಂಡ ತೆರಿಪಾಯರು. ಕುಡ್ಲ ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಗೋಪಾಲಕೃಷ್ಣ ಶಾಸ್ತ್ರಿ, ಹಿರಿಯ ಕವಯತ್ರಿ ಗುಣವತಿ ಕಿನ್ಯ, ಶಂಕರ ಶರ್ಮಾರನ ಮಗಲು ಶೀಲಾ ಶಂಕರಿ, ನರೇಂದ್ರ ಯಾದವ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಗೌರವ ಕಾರ್ಯದರ್ಶಿ ಗಣೇಶ್ ಪ್ರಸಾದ್ ಜಿ ಸಭೆ ನೆತ್ಕೊಂಡೇರು. ಕೋಶಾಧಿಕಾರಿ ಸುಬ್ರಾಯ ಭಟ್ ಸೊಲ್ಮ ಸಂದಾಯರು. ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗ್ ಪೊಸಕುರಲದ ಇನ್ನಿತ ಸುದ್ದಿಗೊಂಚಲ್ ಮುಗಿತಂದುಲ್ಲ. ನಿರಂತರ ಸುದ್ದಿಲೆಗೆ ತೂವೊಂದುಪ್ಪುಲೆ ಪೊಸಕುರಲ್ 24x7.